ಹಲೋ ಫ್ರೆಂಡ್ಸ್, puttakanamakalu ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗಿಂತ ಮೊದಲೇ ನೋಡೋಣ ಬನ್ನಿ. ಈ ಕಡೆ ಫಸ್ಟ್ ಸೀನಲ್ಲಿ ವಸು ಅವರು ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಆಗ ನಂಜಮ್ಮ ಮತ್ತು ಶಶಿಕಲಾ ಅವರು ಎದುರುಗಡೆ ಸೋಫಾನಲ್ಲಿ ಬಂದು ಕೂತ್ಕೊತಾರೆ. ಆಗ ನಂಜಮ್ಮ, ವಸು, ನಾನು ಪುಟ್ಟಂಗು ಪುಟ್ಟಕ್ಕಂಗೆ ಫೋನ್ ಮಾಡಿದ್ದೆ, ನಮ್ಮನೇಲಿ ಸೀಮಂತ ಇಟ್ಕೊಂಡಿದ್ದೀನಿ ವಸುದು ಅಂತ ಹೇಳಿದಾಗ ತುಂಬ ಖುಷಿಪಟ್ಟರು. ಖಂಡಿತ ಬಂದೇ ಬರ್ತೀನಿ ಅಂತ ಹೇಳಿದ್ದಾರೆ. ಆದರೆ ನಿಮ್ಮವ್ವ ಅಂತ ಕೇಳಿದಾಗ ಆಗ ವಸು, ಅವ್ರನ್ನ ಕರೆಯೋದು ಕರೆದಿದ್ದೀನಿ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಈ ವಿಷಯದಲ್ಲಿ ಅವ್ರನ್ನ ಬಲವಂತ ಮಾಡೋದು ಸರಿಗಿರಲ್ಲ. ನೀವು ಅವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ನಿಮ್ಮ ಆಸೆನ ಬದಲಾಯಿಸೋ ಅವಶ್ಯಕತೆ ಇಲ್ಲ. ಮನೇಲಿ ಸೀಮಂತ ಮಾಡೋದಕ್ಕೆ ಏನು ಬೇಕೋ ತಯಾರಿ ನೀವೇ ಮನೆ ಮನೇಲೇ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ವಸು ಆಗ ನಂಜಮ್ಮ ಅವರು ಆದರೂ ವಸು ಅಂತ ಹೇಳಿದಾಗ ಆಗ ಶಶಿಕಲಾ ಅವರು, ನಾನಿದ್ರೆ ತಾನೇ ನಾನು ಗಂಟು ಮೂಟೆ ಎಲ್ಲ ಕಟ್ಕೊಂಡು ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿದಾಗ ಆಗ ನಂಜಮ್ಮ ಅವರು, ಅಲ್ಲ ಶಶಿ, ನಿಂಗೆ ಇದ್ದಕ್ಕಿದ್ದಂಗೆ ಏನಾಯಿತು ಅಂತ ಕೇಳಿದಾಗ ಆಗ ಶಶಿಕಲಾ ಅವರು, ನಾನಿದ್ರೆ ತಾನೇ ಅದಕ್ಕೆ ಸೀಮಂತಕ್ಕೂ ಬರದೇ ಇರೋದು, ಅದಕ್ಕೆಲ್ಲ ನಿಮಗೆ ಅದಕ್ಕೆ ಅದಕ್ಕೆ ತಾನೇ ನಿಮಗೆಲ್ಲ ಚಿಂತೆ ಆಗಿರೋದು, ಇಷ್ಟಕ್ಕೆಲ್ಲ ಕಾರಣ ನಾನೇ ತಾನೇ, ನಾನಿಲ್ಲಿರೋಕ್ಕಿಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ನಂಜಮ್ಮ ಅವರು, ಇದ್ರ ಮೇಲೆ ನಿನ್ನಿಷ್ಟ ಶಶಿ, ನಾನು ಹೇಳೋದು ಹೇಳಿದ್ದೀನಿ, ಓಡಂಗಿದ್ರೆ ಓಡ್ಬೋದು ಅಂತ ಹೇಳ್ತಾರೆ. ಆಗ ಶಶಿಕಲಾ ಅವರು ನಂಜಮ್ಮ ಅವ್ರನ್ನೇ ಗಾಬರಿಯಿಂದ ನೋಡ್ತಾ ಇರ್ತಾರೆ. ಆಗ ವಸುಗೂ ಕೂಡ ಬೇಜಾರಾಗುತ್ತೆ. ಫ್ರೆಂಡ್ಸ್, ಇದು ಬರೀ ಪ್ರೋಮೋ ಅಷ್ಟೇ, ಇನ್ನು ನಿಮಗೆ ಫುಲ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ.